ಹೆಂಗೆ ಡ್ರಿಫ್ಟು?
ಚೆಚ್ಚುತ್ತವ್ರಲ್ಲ ಗುರು ಇವರು, ಸರಿಯಾಗಿ ಓಡಿಸ್ತಾರಪ್ಪ. ಆದರೂ
ಹಾಂ, ಡ್ರಿಫ್ಟೆಲ್ಲ ಹೊಡ್ಕೊಂಡು ಹೋಗ್ತಾರೆ. ಹೋಗಿ ಹೋಗಿ ಅದಕ್ಕೆ ಮುಂದೆ ಬಿಟ್ರೆ ಅವರು, ನಾ ಹೋಗ್ಲಿ ಅಂತ.
ಸರಿಯಾಗಿ ಚೆಚ್ತವ್ರಪ್ಪ.
ಮತ್ತೆ ಸುಮ್ಮನೆ ಡ್ರಿಫ್ಟ್ ಬಾಯ್ ಅಂತಾರೆ ಅವರು.
ಇರಲಿ ಇರಲಿ ಪಾಪ, ಓಡಿಸ್ಬೇಕು.
ಎಷ್ಟತಕ ಆಗ ಡ್ರಿಫ್ಟ್ ಬಾಯ್ ಆಗಿದ್ರು ಇವರು.
ಹಾಂ, ಅಯ್ಯೋ ಅಯ್ಯಯ್ಯೋ, ಶೂಟ್ ಆಗ್ತಾಯಿದ್ರು ತಲೆಗೆ. ನಾನು ಸ್ವಲ್ಪ ರಿಲೀಸ್ ಆಗಿಲ್ಲ ಅಂದರೆ ಮೆಂಟ್ಲಾಗ್ಬಿಡ್ತಾ ಇದ್ವಿ. ಏನೇನೋ ಕೇಳ್ತಾವ್ರಲ್ಲ ಅವರು.
ಮತ್ತೆ
ನಮ್ಗೆ ಬೇಡವೇ ಬೇಡ ವಿಷಯ, ಏನಕ್ಕೆ ಬೇಕು ಹೇಳು.
ಅವ್ರದ್ದೆಲ್ಲ
ಕಮಾನ್ ಕಮಾನ್.
ಲೆಫ್ಟ್.
ಮಠ ಮಠ ಮಧ್ಯಾಹ್ನ ಬಿಸಿಲಲ್ಲಿ
ಓಕೆ, ಸ್ವಲ್ಪ ಮಟ್ಟಿಗೆ ಅವರು ಇಲ್ಲ, ಅವರು ಚಚ್ಕೊಂಬರಕ್ ನೋಡ್ಬಿಡ್ತಾರೆ ಅವ್ರ ಗಾಡಿ ಆಮೇಲೆ ಫುಲ್ಲು. ಮೊದಲೇ ನಾಲ್ಕು ಚಕ್ರ ಬೇರೆ ಸ್ವಲ್ಪ ಇದಾಗ್ಬಿಡುತ್ತೆ.
ನಂದು ಹಂಗೆ ಹೋಗ್ತಾ ಇರುತ್ತೆ ಅದು ಆಕ್ಸಿಲೇಟ್ರು.
ಬಂದ್ಬಿಡ್ತಾರೆ, ಅಲ್ಲಿ ಹೊಡ್ಕೊಂಡು ಹೋಗ್ಬಿಟ್ರು, ಸುಮ್ಮನೆ ಇರಲ್ಲ ಅವರು.
ಹೆಲ್ಮೆಟ್ ಬೇರೆ ಹಾಕೊಂಡಿಲ್ಲ,
ಹಾಂ,
ಹೆಲ್ಮೆಟ್ ಹಾಕೋ ಅಂತ ಹೇಳ್ಬಿಡ್ಬೇಕಾಗಿತ್ತು.
ಆಮೇಲೆ ಆಮೇಲೆ ಹೇಳ್ರಿ.
ಸುಮ್ಮನೆ ಏನಕ್ಕೆ ಹೆಲ್ಮೆಟ್ ಇಲ್ಲದೆ ಅಲ್ವಾ? ಹಂಗೆಲ್ಲ ಓಡಿಸ್ಬಾರ್ದು, ಒಳ್ಳೇದಲ್ಲ.
ಹಾಂ,
ಫಸ್ಟೇ 4 ಚಕ್ರ ಓಡಿಸ್ತವ್ರೆ ಅದು. ಏನು ಗುರು ಚಚ್ತಾವ್ರೆ ಇವರು. ಉಯ್, ಕಾರ್ನರಿಂಗ್ ಹೊಡಿತಾವ್ರೆ ಗುರು, ಯಪ್ಪ ಭಯ ಆಗುತ್ತೆ ಗುರು. ಉಯ್ ಅಯ್ಯೋ, ಫುಲ್ ಫ್ಲೈ ಹೊಡಿತಾವ್ರೆ.
ಹೆಂಗೆ
Super bro
ಇಲ್ಲಿ ಒಂದು ಡ್ರಿಫ್ಟ್ ಟರ್ನಿಂಗ್ ಎಲ್ಲ ಹೊಡ್ಕೊಂಡು ಒಂದು ವೀಲ್ ಎದ್ಬಿಡುತ್ತೆ ಆ ಥರ ಹೋಗುವಾಗ.
ಅಲ್ವಾ? ಅವಾಗಲೇ ಅಲ್ಲಿ ನಾನು ವಿಡಿಯೋ ಮಾಡಿಲ್ಲ, ಹಿಂಗೆಲ್ಲ ಎತ್ಕೊಂಡು ಹೋಗ್ತಾವ್ರೆ. ಕ್ರೇಜಿ ಗುರು. ಆದರೂ ಅವ್ರ ಬ್ಯಾಲೆನ್ಸ್ ಅವ್ರಿಗಿರುತ್ತೆ ಸೀರಿಯಸ್ಲಿ. ಅದನ್ನ ನಾವು ಓಡಿಸೋಂದ್ರೆ ನಮ್ಮ ಕೈಯಲ್ಲಿ ಆಗಲ್ಲ ಹಂಗೆ. ಅದು ಅವ್ರ ಬ್ಯಾಲೆನ್ಸ್. ಅಲ್ಲಿ ನೋಡು, ಒಂದು ವೀಲ್ ಎದೊಳ್ತೈತೆ.
ಹೆಂಗೆ
ಅಯ್ಯೋ ಕ್ರೇಜಿ ಗುರು ಇವರು. ಅವ್ರು ಹೆಂಗ್ ಹೋಗ್ತಾರೆ ಇವಾಗ? ಸ್ಟ್ರೈಟ್ ಹೋಗ್ಬಿಡ್ತಾರಾ?
ಹಾಂ ಹಾಂ
ಸ್ಟ್ರೈಟ್ ಹೋಗ್ಬಿಡ್ತಾರ ಅವರು?
ಹ್ಞೂ, ರೈಟ್, ಅವ್ರು ಫುಲ್ಲು ಸ್ಟ್ರೈಟು.
ನಾವು ಹಂಗಾರೆ ಅಲ್ಲಿ ಲೆಫ್ಟ್ ತಗೊಳ್ಳೋಣ, ಮಾಮೂಲಿ ಬಂದಿದ್ ರೋಡು.
ಸರಿ ಮತ್ತೆ ಇಲ್ಲ, ಇನ್ನೂ ಮುಂದೆ ತಗೊಂಡು ಸಾಯಿಬಾಬಾ ಕಡೆ. ಓ ಓ
Okay, thank you. ಈ ವೈಸರ್ ಬೇರೆ ಅವಾಗ ಅವಾಗ ಬಿಚ್ಕೊಬಿಡುತ್ತೆ. ಚಚ್ಚುತ್ತಾವ್ರು ಗುರು ಅವ್ರು ನೋಡ್ರಿ, 70 ಅಟ್ಲೀಸ್ಟ್. ಅಯ್ಯೋ ಅಲ್ಲಿ ನೋಡು, ಅವರು ನೋಡ್ತಾವ್ರೆ.
ಹೆಂಗೆ
ಯಪ್ಪ ಏನ್ ಗುರು ಅವ್ರು ಹಂಗ್ ಚೇಸ್ತಾವ್ರೆ
ಅಲ್ಲಿ ಅಲ್ಲಿ ವಾ ವಾ ಯಾಕೆ?
ಅಲ್ಲೋಡು. ಯಪ್ಪ ಆದ್ರೂ ಎರಡು ಚಕ್ರ ಇಟ್ಕೊಂಡು ನಾವೇ ಎಷ್ಟು ಭಯ ಬೀಳ್ತೀವಿ. ಅವ್ರು ನೋಡ್ರಿ ಹೆಂಗ್ ಚೆಚ್ತಾವ್ರಂದ್ರೆ ಸರಿಯಾಗಿ ಓಡಿಸ್ತವ್ರ. ಆದ್ರೆ ನೋಡ್ರಿ ಯಾವ ಸ್ಪೀಡಲ್ಲಿ ಹೋಗ್ತಾವ್ರೆ. ಏ ಬೇಡ ಗುರು, ಹೆಲ್ಮೆಟ್ ಬೇರೆ ಹಾಕೊಂಡಿಲ್ಲ, ಅದೊಂದು ಬೇಜಾರು ನನಗೆ. ಹಂಗೆ ಚಚ್ತಾವ್ರೆ. ಅಯ್ಯ ಬೇಡ ಗುರು, ಯಪ್ಪ ಸುಮ್ಮನೆ ಆಟ ಆಡಬೇಡಿ, ಹೆಲ್ಮೆಟ್ ಹಾಕೋಬೇಕಾಯ್ತು ಅವ್ರು. ಹೆಲ್ಮೆಟ್, ಅಯ್ಯೋ ದೇವ್ರೇ, ಯಪ್ಪ ಕಾಪಾಡಪ್ಪ.
ಏಯ್ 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 ಕ್ರೇಜಾಗಿ ಹೇಳಿದ್ರು ತಾನೆ ಅಂದ್ರು.
ಏನ್ ಬ್ರೋ ಅವರು ಹಂಗೆ ಓಡಿಸ್ತವ್ರೆ?
ಏ ಇಬ್ರು ಹೋಗಿ ಹೇಳ್ತೀನಿ, ಸ್ವಲ್ಪ ಸ್ಲೋ ಮಾಡ್ಕೊಳಕ್ ಹೇಳೋಣ. ಓಯ್ ಆಯ್ತು, ಓಕೆ ಓಕೆ, ಅವ್ರು ಹೆಂಗೋ ಮೇಂಟೈನ್ ಮಾಡಿದಾರೆ ಇಡೀ ಆಡೋದಾಗಿ.
ಅಲ್ಲಿ ನೋಡಿ ಹೆಂಗ್ ಹೊಡಿತಾವ್ರೆ. ಆದರೂ ಬೇಜಾನ್ ಗಟ್ಸಿರ್ಬೇಕು ಗುರು ಹಿಂಗೆಲ್ಲ ಓಡ್ಸೋಕ್ಕೆ. ನನಗೊಂದು ಬೇಜಾರು ಅಷ್ಟೇ, ಹೆಲ್ಮೆಟ್ ಹಾಕೊಂಡಿದ್ರೆ ಇನ್ನೂ ಖುಷಿಯಾಗಿರೋದು, ಬಟ್ ವಿತೌಟ್ ಹೆಲ್ಮೆಟ್ ಹೊಡಿತಾವ್ರೆ, ಅದೊಂದೇ ಬೇಜಾರು. ಯಪ್ಪ ಕ್ರೇಜಿ ಗುರು. ಅಲ್ಲೋಡು ಒಂದು ವೀಲ್ ಎದೊಳ್ತಾ ಇದೆ, ಕ್ರೇಜಿ ಗುರು.
ನೋಡ್ತಾವ್ರೆ ಮಿರಾರ್ ತಿರ್ಗಿಸ್ಕೊಂಡು ನೋಡ್ತಾವ್ರೆ ಇಲ್ವ ಅಂದ್ಬಿಟ್ಟು. ಅಯ್ಯಪ್ಪ, ಆದರೂ ನನಗೆ ಭಯ ಆಗ್ತಾಯಿತ್ತು ಗುರು. ಅಲ್ಲೋಡು ಹಿಂಗೆ ಹಿಂಗೋಣ ಹಿಂಗೋಣ.
ಆರೇ ನೋಡಿರಿ, ಅವ್ರಿಗೆ ಹೇಳ್ಬಿಟ್ಟು ಹಿಂಗೆ ಲೆಫ್ಟ್. भाई इधर ही लेफ्ट ले लेते हैं हम लोग, इधर लेफ्ट लेके चलते हैं।
अच्छा अच्छा, मेरा यहाँ से।
हाँ, आप स्ट्रेट स्ट्रेट जाकर रास्ता पता है ना अभी।
हाँ, जाके वो मैसूर रोड में ही निकलेगा।
ಟೀಕೆ, ತುಂಬ ಚೆನ್ನಾಗಿ ಓಡಿಸಿದ್ರಿ ಗಾಡಿನ, ತುಂಬ ಚೆನ್ನಾಗಿ ಓಡಿಸಿದ್ರಿ.
<laughs>
ಹೆಲ್ಮೆಟ್ ಒಂದು ಹಾಕ್ಕೊಂಡಿದ್ರೆ ಚೆನ್ನಾಗಿರೋದು.
Helmet is exception for this bike.
ಅಲ್ಲ, ಸೇಫ್ಟಿ ವೈಸ್ ನಾನು ಹೇಳ್ತಾ ಇರೋದು, ಹೆಲ್ಮೆಟ್ ಒಂದು ಹಾಕ್ಕೊಂಡಿದ್ರೆ ಚೆನ್ನಾಗಿರೋದು.
Safety.
Next helmet ಹಾಕ್ಕೊಳ್ಳಿ. ಹಾಂ, ಹೆಲ್ಮೆಟ್ ಹಾಕ್ಕೊಂಡು ಓಡಿಸಿ.
अच्छा
ಸರಿ, ಬಾಯ್ ಬಾಯ್ ಬಾಯ್. ಹೆಲ್ಮೆಟ್ ಒಂದು ಹಾಕ್ಕೊಂಡು ಓಡಿಸಿದ್ರೆ ತುಂಬ ಚೆನ್ನಾಗಿರೋದು, ಬಟ್ ಹೆಲ್ಮೆಟ್ ಹಾಕ್ಕೊಂಡಿಲ್ಲ ಅವರು, ಅದೊಂದೇ ಬೇಜಾರು. ಬಟ್ ಸಖತ್ತಾಗಿ ಓಡಿಸಿದ್ರು ಗುರು, ಯಪ್ಪ. 4 ಚಕ್ರ.
ಅಲ್ಲ ಕ್ರೇಜಿ.
ಯೋ ಬಾಯ್ ಬಾಯ್.